ನಮಸ್ಕಾರ ವೀಕ್ಷಕರೇ, ಈ ವಿಡಿಯೋದಲ್ಲಿ ನಾನು ನಿಮಗೆ ಕರ್ನಾಟಕ ಎಕ್ಸಾಮಿನೇಷನ್ ಅಥಾರಿಟಿ ನಡೆಸುವಂತಹ ಕೆ ಸಿ ಟಿ ಪರೀಕ್ಷೆಗೆ ಆನ್ಲೈನ್ ಅಪ್ಲಿಕೇಶನ್ ಬಿಟ್ಟಿದ್ದು, ಇದಲ್ಲದೆ ಯಾರು ನೀಟ್ ಪರೀಕ್ಷೆಗೆ ತಯಾರಿ ಮಾಡ್ತಾ ಇದ್ದೀರೋ, ಅಂದರೆ ಎಮ್ ಬಿ ಬಿ ಎಸ್ ಆಗಲಿ, ಡೆಂಟಲ್ ಆಗಲಿ, ಆಯುಷ್ ಸಂಬಂಧಪಟ್ಟ ಹಾಗೆ ನೀವು ಕೌನ್ಸಿಲಿಂಗ್ನಲ್ಲಿ ಪಾರ್ಟಿಸಿಪೇಟ್ ಮಾಡಬೇಕು ಅಂದರೆ ಕರ್ನಾಟಕದಲ್ಲಿ ಕಂಪಲ್ಸರಿ ಕೆ ಇನಲ್ಲಿ ನಿಮಗೆ ಅಪ್ಲಿಕೇಶನ್ ಫಾರ್ಮ್ ಹಾಕಬೇಕಾಗುತ್ತೆ, ಆನ್ಲೈನ್ ಅಪ್ಲೈ ಮಾಡಬೇಕಾಗುತ್ತೆ. ನೀಟ್ ಬರೆಯುವಂಥವ್ರು ಕೆ ಸಿ ಟಿ ಬರೀಬೇಕಂತೇನು ಮ್ಯಾಂಡೇಟರಿ ಇಲ್ಲ. ಬಟ್ ನನ್ನ ರೆಕಮೆಂಡೇಷನ್ ಏನಪ್ಪ ಅಂದರೆ ನೀವು ಕೆ ಸಿ ಟಿ ಬರೆದ್ರೆ ನಿಮಗೊಂದು ಅನುಭವ ಆಗುತ್ತೆ. ಓಕೆ, ಸೊ ನಿಮಗೆ ಅಪ್ಲಿಕೇಶನ್ ಹಾಕೋದಕ್ಕಿಂತ ಮುಂಚೆ ಏನೆಲ್ಲ ಡಾಕ್ಯುಮೆಂಟ್ಸ್ ಬೇಕು, ಏನೆಲ್ಲ ಇದು ಫ್ಲೋ ಚಾರ್ಟ್ ನಾನು ನಿಮಗೆ ಡೀಟೇಲಾಗಿ ಎಕ್ಸ್ಪ್ಲೇನ್ ಮಾಡೋಕ್ಕೆ ಹೋಗ್ತಾ ಇದ್ದೇನೆ. ಅಪ್ಲಿಕೇಶನ್ ಸಂಬಂಧಪಟ್ಟ ಹಾಗೆ ನಾನು ನಿಮಗೆ ಡೀಟೇಲಾಗಿ ಇನ್ನೊಂದು ಡೆಮೋ ಮುಖಾಂತರ ತಿಳಿಸಿರ್ತೇನೆ. ಬಟ್ ಏನೆಲ್ಲ ಡಾಕ್ಯುಮೆಂಟ್ಸ್ ರೆಡಿ ಇಟ್ಕೊಳ್ಬೇಕು ಅನ್ನೋದನ್ನ ಡೀಟೇಲಾಗಿ ಹೇಳ್ತೀನಿ. ಕಂಪ್ಲೀಟಾಗಿ ವಿಡಿಯೋನ ವಾಚ್ ಮಾಡಿ, ಮ್ಯಾಕ್ಸಿಮಮ್ ಜನರಿಗೆ ಶೇರ್ ಮಾಡಿ. ಗೈಡೆನ್ಸ್ ಒಂದೇಳೆ ಬೇಕಾಗಿತ್ತು ಅಂದರೆ ನನಗೆ ನೀವು ವಾಟ್ಸಪ್ ಮಾಡ್ಬೋದು. ಓಕೆ, let's begin ನಾವು.
ಮೊದಲಿಗೆ ನೋಡೋಣ, ಕರ್ನಾಟಕ ಸಿ ಟಿ ಅಪ್ಲಿಕೇಶನ್ ಆಗೋದಕ್ಕಾಗಿ ಸ್ಕೆಡ್ಯೂಲ್ ಏನಿದೆ. ಇಪ್ಪತ್ತ್ಮೂರು ಜನವರಿ ಅಂದರೆ ಇವತ್ತಿನಿಂದ ಅಂದರೆ ಇಪ್ಪತ್ತ್ಮೂರು ಜನವರಿ ತಾರೀಕಿನಿಂದ ಸ್ಟಾರ್ಟ್ ಆಗಿ ಹದಿನೆಂಟನೇ ತಾರೀಕು ಫೆಬ್ರವರಿವರೆಗೂ ನಿಮಗೆ ಸಮಯಾವಕಾಶವಿರುತ್ತೆ. ಆಮೇಲೆ ಪೇಮೆಂಟ್ ಮಾಡೋದಕ್ಕಾಗಿ ನಿಮಗೆ ದಿನಾಂಕ ಅಂದರೆ ಇಪ್ಪತ್ತು ಫೆಬ್ರವರಿವರೆಗೂ ಸಮಯಾವಕಾಶವಿದೆ. ಸೊ ನಾನೇನು ಹೇಳ್ತಾ ಇದ್ದೆ ಅಂದರೆ ಗಡ್ಬಡ್ ಮಾಡಬೇಡಿ, ಮೊದಲು ಕಂಪ್ಲೀಟಾಗಿ ಅಪ್ಲಿಕೇಶನ್ ಬಗ್ಗೆ ತಿಳಿದುಕೊಳ್ಳಿ. ಓಕೆ, ನಿಮ್ಮ ಎಲಿಜಿಬಿಲಿಟಿ ಏನೇನಿದೆಯೋ ಕಂಪ್ಲೀಟಾಗಿ ನಿಮ್ಮ ಕ್ರೈಟೇರಿಯಾ ಎಲ್ಲ ತಿಳಿದುಕೊಂಡ ನಂತರವೇ ನೀವೇನಪ್ಪ ಅಂದರೆ ಅಪ್ಲಿಕೇಶನ್ ಹಾಕೋದಕ್ಕಾಗಿ ನೀವು ಹೋಗಬೇಕು. ಇವತ್ತು ಬಿಟ್ಟಿದ್ದಾರೆ ಅಂದರೆ ಇವತ್ತು ತರಾತುರಿನಲ್ಲಿ ದಯವಿಟ್ಟು ಮಾಡಬೇಡಿ, ತಪ್ಪಾದರೆ ಮತ್ತೆ ನಿಮಗೆ ಸಮಸ್ಯೆ ಆಗುತ್ತೆ. ಡೇಟ್ ನೋಡಿ, ಇನ್ನೂ ಸಮಯಾವಕಾಶವಿದೆ, ಹದಿನೆಂಟು ಫೆಬ್ರವರಿವರೆಗೂ ಸಮಯಾವಕಾಶವಿದೆ. ನೀವು ಫೆಬ್ರವರಿ ಫಸ್ಟ್ ವೀಕ್ ಬೇಕಾದರೆ ಹಾಕ್ಬೋದು, ಬಟ್ ತಿಳಿದುಕೊಳ್ಳದೇನೆ ದಯವಿಟ್ಟು ಅಪ್ಲಿಕೇಶನ್ನ ಹಾಕಕ್ಕೆ ಹೋಗಬೇಡಿ. ನೆಕ್ಸ್ಟ್ ಸ್ಟೆಪ್ ಏನಂತಂದರೆ ಯಾರೆಲ್ಲ ಕೆ ಇ ಅಪ್ಲಿಕೇಶನ್ ಫಾರ್ಮ್ ಹಾಕ್ಬೋದು ಅಂದರೆ ಕರ್ನಾಟಕ ಸಿಟಿ ಟಿಕ್ ಮಾಡಬಿದ್ರೆ ನೀವು ಕರ್ನಾಟಕ ಸಿಟಿಯಲ್ಲಿ ಬರುವಂಥ ಕೋರ್ಸಸ್ ಇಂಜಿನಿಯರಿಂಗ್ ಆಗಿರ್ಬೋದು, ಫಾರ್ಮಾ ಸೈನ್ಸ್ ಆಗಿರ್ಬೋದು, ಫಾರ್ಮಸಿ ಆಗಿರ್ಬೋದು, ವೆಟರ್ನರಿ, ಬಿ ಎನ್ ವ್ಯಾಸ್ ಈ ರೀತಿ ಕೋರ್ಸಸ್ಗಳಿಗೆ ನೀವು ರ್ಯಾಂಕಿಂಗ್ ಪಡ್ಕೊಂಡು ನೀವು ಕೌನ್ಸಿಲಿಂಗ್ ಮುಖಾಂತರ ಸೀಟ್ನಲ್ಲಿ ಪಡ್ಕೊಳ್ಬೋದು. ನೀವು ಕೆ ಇನಲ್ಲಿ ಅಪ್ಲಿಕೇಶನ್ ಹಾಕಿದರೆ ಅಂದರೆ ಹಾಕಲೇಬೇಕಾಗತ್ತೆ. ಯಾರು ಯು ಜಿ ನೀಟ್ ಅಂದರೆ ನೀಟ್ ಪರೀಕ್ಷೆ ಬರೆದು ಎಲಿಜಿಬಲ್ ಆಗ್ತಾರೋ ಅವ್ರು ಎಮ್ ಬಿ ಬಿ ಎಸ್ ಆಗಲಿ, ಡೆಂಟಲ್ ಆಗಲಿ, ಆಯುಷ್ ಟ್ರೈ ಮಾಡಬೇಕಂದ್ರೆ ಕರ್ನಾಟಕದಲ್ಲಿ ಕಂಪಲ್ಸರಿ ನೀವು ಈಗ ಅಪ್ಲಿಕೇಶನ್ ಹಾಕಲೇಬೇಕಾಗತ್ತೆ. ಇದಲ್ಲದೆ ಅಲೈಡ್ ಹೆಲ್ತ್ ಸೈನ್ಸ್ ಆಗಲಿ, ಬಿ ಪಿ ಟಿ ಆಗಲಿ, ಸೊ ಈ ರೀತಿ ಕೋರ್ಸಸ್ಗಳಿಗೆ ನೀವು ಕೌನ್ಸಿಲಿಂಗ್ ಮುಖಾಂತರ ಸೀಟ್ ಪಡ್ಕೊಳ್ಬೇಕು ಅಂದರೆ ಕಂಪಲ್ಸರಿ ಕೆ ಇನ್ ಅಪ್ಲಿಕೇಶನ್ ಹಾಕಲೇಬೇಕಾಗತ್ತೆ. ಈಗ ನಾವು ನೋಡೋಣ ಏನೆಲ್ಲ ಡಾಕ್ಯುಮೆಂಟ್ಸ್ ಬೇಕಾಗುತ್ತೆ. ಮೊದಲನೇದು ಹತ್ತನೇ ತರಗತಿಯ ಮಾರ್ಕ್ಸ್ ಕಾರ್ಡ್ ಬೇಕಾಗುತ್ತೆ. ಯಾಕಂದರೆ ನಿಮ್ಮ ಹೆಸರಾಗಿರ್ಬೋದು, ಫಾದರ್ ನೇಮ್, ಮದರ್ ನೇಮ್, ಮತ್ತು ಆಮೇಲೆ ಡೇಟ್ ಆಫ್ ಬರ್ತ್ ಎಲ್ಲ ಮ್ಯಾಚ್ ಆಗಬೇಕಾಗುತ್ತೆ. ಅಲ್ಲಿ ಇನ್ನೊಂದು ರಿಜಿಸ್ಟರ್ ನಂಬರ್ ಸಹ ಬೇಕಾಗುವಂಥದ್ದು. ಸೊ ಹಾಗಾಗಿ ಹತ್ತನೇ ತರಗತಿಯ ನಿಮ್ಮ ಹತ್ರ ಜಿರಾಕ್ಸ್ ಇದ್ದರೂ ಸಾಕು, ಯಾವುದೇ ರೀತಿ ಅಪ್ಲೋಡಿಂಗ್ ಏನು ಬೇಕಾಗೋದಿಲ್ಲ. ಬಟ್ ಆ ಡಾಕ್ಯುಮೆಂಟ್ಸ್ ಇದ್ದರೆ ಕರೆಕ್ಟ್ ನೀವು ಅಲ್ಲಿ ಎಂಟರ್ ಮಾಡ್ಬೋದು. ಒಂದು ವೇಳೆ ರಿಪೀಟರ್ ಆಗಿದ್ದರೆ ಕ್ಲಾಸ್ ಟ್ವೆಲ್ತ್ ಮಾರ್ಕ್ಸ್ ಕಾರ್ಡ್ ಬೇಕಾಗುತ್ತೆ. ಫ್ರೆಷರ್ಗಂತೂ ಇನ್ನೂ ಎಕ್ಸಾಮ್ ಆಗಿರೋದಿಲ್ಲ, ಹಾಗಾಗಿ ಅದರ ಅವಶ್ಯಕತೆ ಅಂತೂ ಇರೋದಿಲ್ಲ. ಆಮೇಲೆ ಗೌರ್ಮೆಂಟಿಂದ ಪಡೆದುಕೊಂಡಿರುವಂಥ ಡಾಕ್ಯುಮೆಂಟ್ಸ್, ಒಂದು ವೇಳೆ ನೀವು ಕಾಸ್ಟ್ ಸರ್ಟಿಫಿಕೇಟ್ ಅಪ್ಲೈ ಮಾಡಿದರೆ ಕಾಸ್ಟ್ ಆಗಿರ್ಬೋದು, ಇನ್ಕಮ್ ಆಗಿರ್ಬೋದು, ಆಮೇಲೆ ತ್ರೀ ಸೆವೆಂಟೀನ್ ಜಿ ಆಗಿರ್ಬೋದು. ಆಮೇಲೆ ಯಾವಾಗ ನಾವು ಮೆಡಿಕಲ್ ಅಂತ ಬಂದಾಗ ನೀವು ರಿಲಿಜಿಯಸ್ ಮೈನಾರಿಟಿ ಸಂಬಂಧಪಟ್ಟಂಗೆ ಡಾಕ್ಯುಮೆಂಟ್ಸ್ ಆಗಿರ್ಬೋದು. ಒಟ್ಟಾಗಿ ನಿಮಗೆ ಆರ್ ಡಿ ನಂಬರ್ ಕರೆಕ್ಟಾಗಿ ಅಲ್ಲಿ ಎಂಟ್ರಿ ಮಾಡಬೇಕಾಗುತ್ತೆ. ಹಾಗಾಗಿ ಆ ಡಾಕ್ಯುಮೆಂಟ್ಸ್ಗಳ ಅವಶ್ಯಕತೆ ಸಹ ಬೀಳುತ್ತೆ. ಹೇಳ್ತಾ ಇದ್ದೀನಿ, ಯಾವುದೇ ರೀತಿ ಅಪ್ಲೋಡಿಂಗ್ ಏನು ಇರೋದಿಲ್ಲ. ಮೊದಲೆಲ್ಲ ಅಪ್ಲೋಡಿಂಗ್ ಮಾಡಿದ್ರು, ಈಗೇನು ಇರೋದಿಲ್ಲ. ನಿಮಗೆ ಆರ್ ಡಿ ನಂಬರ್ ಕರೆಕ್ಟಾಗಿ ನೀವು ಎಂಟ್ರಿ ಮಾಡಬೇಕಲ್ಲಿ ಅದು ಆಟೋಮೆಟಿಕ್ಲಿ ವೆರಿಫೈ ಆಗುತ್ತೆ.
ಸೊ ಅದಾದ ನಂತರ ನಿಮಗೆ ನೀವು ಅಲ್ಲಿ ಎಂಟ್ರಿ ಮಾಡುವಾಗ ನಿಮ್ಮ ಒನ್ ಟು ಟೆನ್ ಏನು ಕರ್ನಾಟಕದಲ್ಲಿ ಸ್ಟಡಿ ಮಾಡಿದ್ರು ಡೀಟೇಲ್ಸ್ ಬೇಕಾಗುತ್ತೆ. ಅಂದರೆ ಒಂದನೇ ತರಗತಿ ಯಾವ ಇಯರ್ ಎಂಟ್ರಿ ಆಗಿದ್ರಿ, ಯಾವಾಗ ಪಾಸ್ ಆಗಿದ್ರಿ, ಸೆಕೆಂಡ್ ಸ್ಟ್ಯಾಂಡರ್ಡ್ ಯಾವಾಗ, ಥರ್ಡ್ ಸ್ಟ್ಯಾಂಡರ್ಡ್ ಯಾವಾಗ, ಯಾವ ಕಾ ಸ್ಕೂಲಲ್ಲಿ ಸ್ಟಡಿ ಮಾಡಿದ್ರಿ, ಡೀಟೇಲ್ ಆಗಿ ನಿಮಗೆ ಅದರ ಬಗ್ಗೆ ಮಾಹಿತಿಯಲ್ಲಿ ಬೇಕಾಗುತ್ತೆ. ಓಕೆ, ಸ್ಟಡಿ ಡೀಟೇಲ್ಸ್ ಒಂದು ಕಡೆ ಮೊದಲೇ ನೀವು ನೋಟ್ ಡೌನ್ ಮಾಡ್ಕೊಳ್ಬೇಕು. ಆಮೇಲೆ ಕ್ಯಾಂಡಿಡೇಟ್ ಸಿಗ್ನೇಚರ್ ಬೇಕಾಗುತ್ತೆ, ಮತ್ತು ಆಮೇಲೆ ನಿಮ್ಮ ಒಂದು ಪಾಸ್ಪೋರ್ಟ್ ಸೈಜ್ ಫೋಟೋ ಬೇಕಾಗುತ್ತೆ. ಅದನ್ನು ನೀವೇನಪ್ಪ ಅಂದ್ರೆ ಜೆ ಪಿ ಜಿ ಫಾರ್ಮೆಟ್ನಲ್ಲಿ ಕನ್ವರ್ಟ್ ಮಾಡಿ ಇಟ್ಟುಕೊಂಡು ಅಪ್ಲಿಕೇಶನ್ ಹಾಕೋ ಸಂದರ್ಭದಲ್ಲಿ ಅಪ್ಲೋಡ್ ಮಾಡ್ಕೊಳ್ಳೋದು. ಅಂದರೆ ಅಪ್ಲೋಡಿಂಗ್ ಅಂತ ಬಂದಾಗ ನಿಮ್ಮ ಫೋಟೋ ಮತ್ತು ಆಮೇಲೆ ಅಲ್ಲಿ ಆ ಸಿಗ್ನೇಚರಲ್ಲಿ ಅಪ್ಲೋಡ್ ಮಾಡಲಾಗುತ್ತೆ. ಸೊ ಹಾಗಾಗಿ ಅದರ ಅವಶ್ಯಕತೆ ಬೀಳುತ್ತೆ.
ಮುಖ್ಯವಾಗಿ ಹೇಳಬೇಕು ಅಂದರೆ ಮೊಬೈಲ್ ನಂಬರ್ ಅಪ್ಲಿಕೇಶನ್ ಹಾಕುವಾಗ ಏನು ಯೂಸ್ ಮಾಡ್ತೀರೋ ಕೊನೆವರೆಗೂ, ಅಂದರೆ ಅಡ್ಮಿಷನ್ ಆಗುವವರೆಗೂ ಅದೇ ಮೊಬೈಲ್ ನಂಬರ್ ಚಾಲ್ತಿಯಲ್ಲಿ ಇರಬೇಕಾಗುತ್ತೆ. ಸೊ ಹಾಗಾಗಿ ಸರಿಯಾದ ಮೊಬೈಲ್ ನಂಬರ್ನ ಯೂಸ್ ಮಾಡ್ಕೊಳ್ಳಿ. ಇಮೇಲ್ I D correct ಇರೋದನ್ನ ಹಾಕಿ. ಮತ್ತು ಸ್ಟೂಡೆಂಟ್ ಆ ನಂಬರ್ನ ತೆಗೆದುಕೊಳ್ಳಿ, ಅಂದರೆ ಸ್ಯಾಟ್ಸ್ ನಂಬರ್ನ ತೆಗೆದುಕೊಳ್ಳಿ. Because ಯಾಕಂದರೆ ಎಲ್ಲ ಡೀಟೇಲ್ಸ್ ಅಲ್ಲಿಂದ ಆಟೋಮೆಟಿಕ್ಲಿ ಫೆಚ್ ಆಗಬೇಕಂದ್ರೆ ಸ್ಯಾಟ್ಸ್ ನಂಬರ್ ಬೇಕಾಗುತ್ತೆ, ಕಾಲೇಜಿನಿಂದ ಪಡ್ಕೊಳ್ಳಿ. ಕೊನೆಯದಾಗಿ ನೀವು ಬ್ಯಾಂಕ್ ಡೀಟೇಲ್ಸಲ್ಲಿ ಎಂಟ್ರಿ ಮಾಡ್ಕೊಳ್ಳಿ, ಸ್ಟೂಡೆಂಟ್ ಆಗಿರ್ಬೋದು, ಪೇರೆಂಟ್ ಆಗಿರ್ಬೋದು. ಯಾಕಂದರೆ ಸೊ ಇನ್ ಫ್ಯೂಚರ್ ಒಂದು ವೇಳೆ ನೆಸಸರಿ ಆದರೆ ಬಿದ್ದರೆ ಏನಾದರೂ ರೀಫಂಡ್ ಆಗುವಂಥ ಅವಶ್ಯ ಒಂದು ವೇಳೆ ಆ ಒಂದು ಪಾಸಿಬಿಲಿಟಿ ಇದ್ದರೆ ನಿಮಗೆ ಅದೇ ಒಂದು ಬ್ಯಾಂಕ್ ಡೀಟೇಲ್ಸ್ಗೆ ಕೊಟ್ಟಿರುವಂಥ ಡೀಟೇಲ್ಸ್ಗೆ ನಿಮಗೆ ಅಲ್ಲಿ ರೀಫಂಡ್ ಆಗುತ್ತೆ. ಓಕೆ, ಸೊ ಆಮೇಲೆ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ನಿಮಗೆ ಕಂಪ್ಲೀಟ್ ನಾನು ನಿಮಗೆ ಪ್ರೊಸೀಜರ್ ಬಗ್ಗೆ ಮಾಹಿತಿ ನೀಡಲು ಪ್ರಯತ್ನ ಮಾಡ್ತೇನೆ. ಅಪ್ಲಿಕೇಶನ್ ಹಾಕೋದಕ್ಕಾಗಿ ಅದರ ಡೀಟೇಲ್ ಮಾಹಿತಿ ನಾನು ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ನೀಡಿರ್ತೇನೆ. ನಿಮಗೆ ಗೈಡೆನ್ಸ್ ಬೇಕಾಗಿತ್ತಂದರೆ ನನಗೆ ವಾಟ್ಸಪ್ ಮಾಡ್ಬೋದು. ಓಕೆ, ವಿಡಿಯೋದಲ್ಲಿ ಇಷ್ಟೇ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. Take care.